ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ರಾಮಮೂರ್ತಿ ನಗರ ಆ, ಅಥರ್ವ ಯುವ ಸೇನೆ ಒಂದು ಗಣೇಶ ಉತ್ಸವ ಮಾಡ್ತಾ ಇದೆ. ಇಲ್ಲಿ ಬಂದ್ಬಿಟ್ಟು ಶಬರಿಮಲೆದ ಒಂದು ಸೆಟ್ ಹಾಕಿದ್ದಾರೆ. ಇವರು ವರ್ಷ ವರ್ಷ ಒಂದೊಂದು ವಿಭಿನ್ನವಾಗಿ ಸೆಟ್ ಹಾಕ್ತಾರೆ ಅಂತಾನೆ ಹೇಳ್ಬೋದು. ಬನ್ನಿ, ಯಾವ ತರ ಒಂದು ಪ್ರಿಪರೇಷನ್ ಮಾಡ್ಕೊಂಡಿದ್ರು ಅಂತ ನಮ್ಮ ಆ, ಯುವ ಸೇನೆ ಅವ್ರು ಏನಿದ್ದಾರೆ ಅವ್ರ ಹತ್ರನೇ ಕೇಳ್ಕೊಂಬರೋಣ ಬನ್ನಿ. ಹೈ ಬ್ರೋ, ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರವೀಣ್ ಕುಮಾರ್ ಅಂತ.
ಓಕೆ.
ನಾವು ಅಥರ್ವ ಯುವ ಸೇನೆ ಹುಡು ಮುಖಂಡರು. ವಿಭಿನ್ನವಾಗಿ ವರ್ಷ ವರ್ಷನೂ ಆಚರಿಸ್ಕೊಂಡ್ ಬರ್ತೀರಿ. ಇದು ಒಂಬತ್ತನೇ ವರ್ಷದ್ದು. ಏನಕ್ಕೆ ವಿಶೇಷವಾಗಿ ನಾವ್ ಏನಕ್ಕೆ ಶಬರಿಮಲೆ ಸೆಟ್ ಹಾಕಿದ್ದು ಅಂದ್ರೆ, ಮಹಿಳೆಯರು ಯಾರೂ ಶಬರಿಮಲೆ ಕಾಲೋವಿಲ್ಲ.
ಹೌದು
ಅದಕ್ಕೋಸ್ಕರ ಎಲ್ಲರೂ ಬಂದು ಶಬರಿಮಲೆ ಈ ಥರ ಇರುತ್ತೆ, ಅವ್ರಿಗೂ ಎಕ್ಸ್ಪೀರಿಯನ್ಸ್ ಆಗಬೇಕು, ಶಬರಿಮಲೆ ಈ ಥರ ಇರುತ್ತೆ ಅಂತೆಲ್ಲ ಇದು ಮಾಡ್ತಾರೆ ಅಂತ ಅಂದ್ಬಿಟ್ಟು ಏನಾದ್ರು ಒಂದು ಎಲ್ಲ ಜನಗಳಿಗೆ ಪ್ರಿಫರೆನ್ಸ್ ಕೊಡ್ತೀರಿ.
ಹೌದು.
ಏನು ಫಸ್ಟು ಏನೇನು ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ತಗೊಂಡು ಹದಿನೈದು ದಿವಸದ ಮುಂಚೆನೇ ಸ್ಟೇಜ್ ಹಾಕಿ ಎಲ್ಲ ಹದಿನೈದು ದಿವಸದ ಮುಂಚೆನೇ ಕ್ರೇನ್ ತಂದು ಎಲ್ಲ ಮಾಡಿ ಹದಿನೈದು ದಿವಸದಿಂದ ಹುಡುಗರೆಲ್ಲ ಓಡಾಡಿ ಇದು ಮಾಡಿದ್ದೀರಿ. ಗ್ರಾಮಸ್ಥರು ಅಷ್ಟೇ, ನಮ್ಮ ಕಲ್ಕೆರೆ ಗ್ರಾಮಸ್ಥರು ಎಲ್ಲದರ ಥರ ಸಪೋರ್ಟ್ ಮಾಡ್ತಾರೆ, ಮುಖಂಡರು ಅಷ್ಟೇ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಎಲ್ಲರೂ ಹುಡುಗರು ಹೊಂದಾಣಿಕೆಯಿಂದ ಇದ್ದು ನಾವು ಯಾವಾಗೂ ವರ್ಷ ವರ್ಷ ಮಾಡ್ಕೊಂಡ್ ಬರ್ತಾ ಇದ್ದೀರಿ. ಈ ವರ್ಷನೂ ಒಂಬತ್ತನೇ ವರ್ಷದ ಮಾಡಿದ್ದೀರಿ.
ಓಕೆ, ಈಗ ಕಂಟಿನ್ಯೂ ಆಗಿ ಒಂಬತ್ತನೇ ವರ್ಷ ಇದು ಮಾಡ್ತಿರೋದು. ಯಾವ ತರ ನಿಮ್ಗೆ ಸ್ಥಳೀಯರಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಏನಪ್ಪಾ ಅಂದ್ರೆ ಗಣೇಶ ಹಬ್ಬ ಅಂತಂದ್ರೆ ಅದೊಂದು ಎಮೋಷನಲ್ ಅಂತಾನೆ ಹೇಳ್ಬೋದು ಹುಡುಗರುಗಳಿಗೆ. ಯಾವ ತರ ಒಂದು ಆ, ಸಹಕರಿಸ್ತಾರೆ ಅಂತ ಹೇಳ್ತೀರಾ?
ತುಂಬಾನೇ ತುಂಬಾನೇ ಸಹಕರಿಸ್ತಾರೆ. ಎಲ್ಲಾರು ಒಟ್ಟಿಗೆ ಕೂಡಿ ಎಲ್ಲಾರು ಬರ್ತಾರೆ, ಎಲ್ಲಾರು ಬಂದು ಏನೇನ್ ಕೆಲಸ ಇದೆ ಎಲ್ಲ ಎಲ್ಲ ಮಾಡ್ತಾರೆ. ಮುಖಂಡರು ಅಷ್ಟೇನೆ, ಯಾರ್ಯಾರು ನಮ್ ನಾವು ಮಾಡೋದ್ ನೋಡ್ಬಿಟ್ಟು ಅವರೇ ಬಂದು ಇನ್ನ ಎಂಕರೇಜ್ ಮಾಡ್ತಾರೆ, ಚೆನ್ನಾಗ್ ಮಾಡ್ತಾ ಇದೀರಪ್ಪ ಮಾಡ್ರಿ, ವರ್ಷ ವರ್ಷನೂ ವಿಭಿನ್ನವಾಗಿ ಅಂತ ಹೇಳ್ತಾ ಇದ್ದಾರೆ. ಈ ವರ್ಷ ಮಹಿಳೆಯರಿಗೋಸ್ಕರ ಅಂತಾನೆ ಇದು ಮಾಡ್ಕೊಂಡು ಶಬರಿಮಲೆ ಸೆಟ್ ಹಾಕಿದೆ.
Okay, ಈಗ ಶಬರಿಮಲೆ ಅಂತಂದ್ರೆ ಆ, ತುಂಬಾ ಒಂದು ವಿಶೇಷ ಅಂತಾನೆ ಹೇಳ್ಬೋದು. ಅದು ಆ, ನಮ್ಮ ರಾಮಮೂರ್ತಿ ಕಲ್ಕೇರಿ ನಗರದಲ್ಲಿ ಒಂದು ಸೆಟ್ ಹಾಕ್ಬಿಟ್ಟು ಆ ಲೋಕಲ್ ಜನಕ್ಕೆ ಒಂದು ತುಂಬಾ ಒಂದು ಒಳ್ಳೆ ದರ್ಶನ ಮಾಡುವಂತ ಅವಕಾಶ ಮಾಡ್ಕೊಟ್ಟಿದ್ರೆ ಏನ್ ಹೇಳ್ತೀರಾ?
ಜನ ಹೇಳ್ಬೇಕು ಅದನ್ನ, ನಾವು ಆಡ್ಕೊಟ್ಟಿದ್ದೀರಲ್ಲ, ಜನ ಹೇಳ್ಬೇಕು ನಮ್ಗೆ. ಬಂದವರೆಲ್ಲ ಹೇಳಿ ತುಂಬಾ ಚೆನ್ನಾಗಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದೀರಾ ನೀವು, ಇದೇ ಇದೇ ತರನ ವರ್ಷ ವರ್ಷನೂ ಮಾಡ್ತಾ ಇರ್ರಿ, ಒಳ್ಳೇದಾಗ್ಲಿ ನಿಮ್ಗೆ ಅಂತ ಹೇಳಿದಾರೆ. ಭಗವಂತನ್ ಬಂದವ್ರಿಗೆ ಅವ್ರಿಗೆಲ್ಲರೂ ಆಶೀರ್ವಾದ ಕೊಟ್ಟು ಎಲ್ಲರೂ ಚೆನ್ನಾಗಿ ಕಾಣ್ಬಾರ್ದು ಸಾಕು ನಮ್ಗೆ.
ಓಕೆ, ಈಗ ನೀವು ನಾಳೆ ವಿಸರ್ಜನೆ ಅಂತ ಹೇಳಿದ್ರಿ, ಯಾವ ತರ ಒಂದು ಪ್ರಿಪರೇಷನ್ ಅಂದ್ರೆ ಈಗ ಡಿ ಜೆ ಅಂತೂ ತುಂಬಾ ಒಂದು ಸೌಂಡ್ ಮಾಡ್ತಾ ಇತ್ತು.
ಗೊತ್ತಾಯ್ತು ಗೊತ್ತಾಯ್ತು.
ಈಗ ನೀವು ಕೂಡ ಡಿ ಜೆ ಒಂದು ನಾಯ್ಸ್ ಮಾಡ್ತಿದ್ರಾ ಅಥವಾ ತಮಟೆನಾ ಅಥವಾ ಏನು ಅಂತ?
ಇಲ್ಲ, ಟಮಟೆ ಟಮಟೆ ಮಾಡಿದ್ದೀರಿ, ಡಿ ಜೆಗೆಲ್ಲ ಅಲೋ ಇದ್ಮಲ್ಲ ಅಂತ ಹೇಳ್ತಾ ಇದ್ರಲ್ಲ, ಸುಮ್ನೆ ಏನಕ್ಕೆ ಅಂದ್ಬಿಟ್ಟು ಸ್ವಲ್ಪ ನಮ್ಮ ಕನ್ನಡ ಸೊಗಡನ್ನ ಇದ್ ಮಾಡೋಣ ಅಂತ ಅಂದ್ಬಿಟ್ಟು ಡೊಳ್ಳು ಕುಣಿತ ಆ ಥರದ್ದೆಲ್ಲ ಇದ್ ಮಾಡಿದ್ದೀರಿ, ಪ್ರಿಪೇರ್ ಮಾಡಿದ್ದೀರಿ.
ಓಕೆ, ಅಂದ್ರೆ ಈಗ ತಮಟೆ ಡೊಳ್ಳು ಕುಣಿತ ಅದೆಲ್ಲ ತರಿಸ್ತಾ ಇದ್ದೀರಾ?
ಆ ಥರ ಇಲ್ಲ, ಆ ಥರ ಮಾಡ್ತಿದ್ವಿ.
ಓಕೆ ಬ್ರೋ, ಹೇಳಿ, ಅಥರ್ವ ಟೀಮ್ ಈಗ ಸಿಕ್ಕಾಪಟ್ಟೆ ಒಂದು ಆ, ಒಳ್ಳೆ ಸೆಟ್ ಆಗಿದೆ, ನೀವೇನ್ ಹೇಳ್ತೀರಾ?
ಸರ್, ಇದು ಒಂಬತ್ತನೇ ವರ್ಷ ಈ ತರ ಸೆಟ್ ಹಾಕಿದಿರಿ. ಬರೋ ವರ್ಷ ಹತ್ತನೇ ವರ್ಷ. ಹತ್ತನೇ ವರ್ಷ ನಾವು ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಿ. ಇನ್ನ ಬೇರೆ ಯಾವ್ದಾರ ತರ ಸೆಟ್ ಹುಡುಕ್ತಾ ಇದೀರಿ. ಬರೋ ವರ್ಷ ಇನ್ನ ಚೆನ್ನಾಗಿ ಹೆಚ್ಚಿನ ಜನಸಂಖ್ಯೆ ಸೇರ್ಲಿ ಅಂತ ಚೆನ್ನಾಗಿ ಮಾಡ್ತೀರಿ ಸರ್.
ಓಕೆ, ಈಗ ಕ್ರೌಡ್ ಹೆಂಗ್ ಕಂಟಿ ಇದು ಕಂಟ್ರೋಲ್ ಮಾಡ್ತಿದ್ರ ಅಂತ, ಯಾಕಂದ್ರೆ ಸಿಕ್ಕಾಪಟ್ಟೆ ಇದೆ ಕ್ರೌಡು.
ಸರ್, ಕ್ರೌಡು ನಮ್ ಕೈಯಲ್ಲೂ ಕಂಟ್ರೋಲ್ ಮಾಡಕ್ ಆಗ್ತಿಲ್ಲ. ತುಂಬಾ ಜನ ಬೈಕೊಂಡು ಹೋಗ್ತಾ ಇದಾರೆ. ಯಾಕಂದ್ರೆ ಅನ್ನದಾನ ಎಲ್ಲ ನಡೀತಾ ಇದೆಯಲ್ಲ, ತುಂಬಾ ಜನ ಬರ್ತಾ ಇದಾರೆ.
ಹೌದು.
ಆದ್ರೂ ನಾವು ಕಂಟ್ರೋಲ್ ಮಾಡ್ಕೊಂಡು ಏನೋ ಮಾಡ್ಕೊಂಡು ಹೋಗ್ತಾ ಇದೀರಿ sir.
Okay, thank you so much sir.
Thank you.
ನಿಮ್ಮ ಹೆಸರು?
ಮಹಾದೇವ್ ಅಂತ.
ಓಕೆ, ಈಗ ಭಜನೆ ಮಂಡಳಿ ಅಂದ್ರೆ ನೀವು ರಾಮಮೂರ್ತಿ ನಗರನ ಅಥವಾ ಹೇಗೆ?
ಹೌದು ಸರ್, ನಾವು ಮೂಲತಃ ಬಂದು ಚನ್ನಪಟ್ಟಣ.
ಓಕೆ.
ಇವತ್ತು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿ ನಮ್ಮ ಹುಡುಗ ಕಂಸಾಳೆ ಜಯಂತ್ ಅವರು ಅವರ ಕರೆಸಿ ಒಂದು ಕಾರ್ಯಕ್ರಮ ಕೊಡಬೇಕು ಅಂತ ಹೇಳಿ ಅಥರ್ವ ಯುವಕರ ಬಳಗ ಇವತ್ತು ಕರೆಸಿದ್ದಾರೆ.
ಹಾ. ಹ್ಮ್.
ನಮಗೂ ಬಹಳ ಸಂತೋಷ ಆಯಿತು. ಇಷ್ಟು ಜನಸ್ತೋಮ ನೋಡಿ ನಮಗೂ ಬಹಳ ಖುಷಿಯಿಂದ ಎಷ್ಟೊಂದು ವಿಜೃಂಭಣೆಯಿಂದ ಗಣಪತಿಯನ್ನ ಕೂರಿಸಿ, ಅದರಲ್ಲೂ ಕೆಲವು ಕಡೆ ಆರ್ಕೆಸ್ಟ್ರಾ ಮಾಡಿ ಆ ಕುಣಿಯೋದು ಕುಪ್ಪಳಿಸೋದು ನೋಡಿದ್ವಿ. ಅದರಲ್ಲಿ ಭಕ್ತಿಗೀತೆಯಲ್ಲಿ ಕುಣಿಯೋದು ಇದೇ ಮೊದಲನೇ ಸತಿ ನಾವು ನೋಡ್ತಾ ಇರೋದು. ಆದ್ರಿಂದ ಮಹದೇಶ್ವರನ ಸಹಕಾರ ನಿಮ್ಮ ಮೇಲೆ ಎಲ್ಲ ಇರ್ಲಿ ಅಂತ ಹೇಳಿ ಭಗವಂತರಲ್ಲಿ ಬೇಡ್ಕೊಂತೀನಿ.
Okay, thank you sir.
ಹಾ, Okay.
Sir, ನಿಮ್ಮ ಹೆಸರು?
ನನ್ನ ಹೆಸರು ನಂದೀಶ್ ಅಂತ ಹೇಳ್ಬಿಟ್ಟು.
ಓಕೆ, ಇವತ್ತು ಒಂದು ಶಬರಿಮಲೆ ಸೆಟ್ ಹಾಕಿದ್ರೆ ಗಣೇಶ ನೋಡಕ್ ಬಂದಿದ್ದೀರಾ, ಆ, ನೋಡ್ಬಿಟ್ಟು ಏನ್ ಅನಿಸ್ತು?
ತುಂಬಾ ಖುಷಿ ಆಗ್ತಾ ಇದೆ, ಯಾಕಂದ್ರೆ ಈ ಸರೌಂಡಿಂಗ್ ಆಗ ಎಲ್ಲಿ ಈ ತರ ಮಾಡಲ್ಲ. ಒಂಬತ್ತನೇ ವರ್ಷ ಮಾಡ್ತಾ ಇರೋದು ಅಥರ್ವ ಯುವ ಸೇನೆ. ಇದು ವರ್ಷ ವರ್ಷನೂ ಒಂಥರ ವಿಭಿನ್ನ ರೀತಿಯಾಗಿ ಮಾಡ್ಕೊಂಡ್ ಬರ್ತಾರೆ. ಇದು ಒಂದ್ ಸ್ವಲ್ಪ ವಿಭಿನ್ನವಾಗೈತೆ. ಮತ್ತೆ ಈ ಶಬರಿಮಲೆಗೆ ಹೆಣ್ಮಕ್ಳಿಗೆಲ್ಲ ಅಲೋ ಮಾಡಲ್ಲ. ಸೊ ಹೆಣ್ಮಕ್ಳೆಲ್ಲ ಬಂದು ತುಂಬಾ ಖುಷಿಯಿಂದ ನೋಡ್ಕೊಂಡು ಹೋಗ್ತವ್ರೆ.
ಓಕೆ
ನಮಗೂ ತುಂಬಾ ಖುಷಿ ಆದದೆ ಮಾಡಿರೋದಕ್ಕೂ. ಪರವಾಗಿಲ್ಲ.
ಮ್ಯಾಮ್, ನೀವೇ ಆ, ನೀವೇನ್ ಹೇಳ್ತೀರಾ?
ನಮಗೂ ಅಷ್ಟೇ ಸರ್, ಯಾಕಂದ್ರೆ ಅಲ್ಲಿ ಹೆಣ್ಮಕ್ಳಿಗೆಲ್ಲ ಅಲೋ ಇಲ್ವಲ್ಲ, ಇಲ್ಲಿಂದ ನೋಡಿ ತುಂಬಾ ಖುಷಿ ಆಗ್ತೈತೆ. ಯಾವಾಗ್ಲೂ ಒಂಬತ್ತು ವರ್ಷದಿಂದ ವಿಭಿನ್ನವಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ, ಹೀಗೆ ಮುಂದುವರಿಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮ್ಯಾಮ್, ನಿಮ್ಮ ಹೆಸರು?
ನಮ್ಮ ಹೆಸರು ಹೇಮಾವತಿ ಅಂತ.
ಓಕೆ, ಇವತ್ತು ಅಥರ್ವ ಆ, ಒಂದು ಶಬರಿಮಲೆ ಸೆಟ್ ಹಾಕಿದ್ದಾರೆ, ನೋಡ್ಬಿಟ್ಟು ಎಷ್ಟು ಖುಷಿ ಆಯ್ತು?
ಹೌದು, ಎಷ್ಟು ಖುಷಿ ಅಂದ್ರೆ ಹೇಳಕ್ಕೆ ಆಗಲ್ಲ, ಅಷ್ಟೊಂದು ಖುಷಿ ಆಗಿದೆ. ಆದ್ರೆ ವರ್ಷ ವರ್ಷ ಮಾಡ್ತಾರೆ, ತುಂಬಾ ಚೆನ್ನಾಗಿ ಎಲ್ಲೆಲ್ಲಿ ಮಾಡ್ತಾರೋ, ಆದ್ರೆ ಇಲ್ಲಿ ಮಾಡೋದು ಮಾತ್ರ ತುಂಬಾ ಚೆನ್ನಾಗಿ ಮಾಡ್ತಾರೆ. ಲಾಸ್ಟ್ ಇಯರ್ ತುಂಬಾ, ಈ ಸಲ ದ- ಏನದು ಶಬರಿಮಲೆ ತರ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಹೇಳಕ್ಕೆ ಆಗಲ್ಲ, ಅಷ್ಟು ಸೂಪರ್ ಆಗಿ ಮಾಡ್ತಾರೆ.
ಶಬರಿಮಲೆ.
ಯಾವಾಗ್ಲೂ ಚೆನ್ನಾಗಿ ಮಾಡ್ತಾರಪ್ಪ ಇಲ್ಲಿ.
ಓಕೆ,
ನಮಸ್ಕಾರ ಹೇಳ್ಬಿಡಮ್ಮ. ನಮಸ್ಕಾರ ನಮ್ಮ ಮಕ್ಕಳಿಗೆಲ್ಲ ಕೃತ್ವಿಕಾ, ಹಲೋ ಚಲ, ಹಲೋ, ನಮಸ್ಕಾರ ಚಲ, ನಮಸ್ಕಾರ.
ಏನ್ ನಿಮ್ಮ ಹೆಸರು? ಹಾಯ್. ಓಕೆ ಸರ್, ನೀವೇನ್ ಹೇಳ್ತೀರಾ?
ತುಂಬಾ ಚೆನ್ನಾಗಿದೆ ಸರ್.
ಓಕೆ
ವರ್ಷ ವರ್ಷ ಯಾವಾಗಲೂ ಡಿಫ್ರೆಂಟ್ ಆಗಿ ಮಾಡೋದಿಲ್ಲ ಕಲ್ಕೆರೆಯಲ್ಲಿ. ಎಲ್ಲರೂ ತುಂಬಾ ಖುಷಿಯಾಗಿರ್ತಾರೆ. ಈ ಮೂರು ದಿವಸ, ಶುಕ್ರವಾರ, ಶನಿವಾರ, ಭಾನುವಾರ, ನಾಳೆ ತನಕ ಎಲ್ಲರೂ ತುಂಬಾ ಖುಷಿ ಇರುತ್ತೆ. ಅನ್ನದಾನ ಇರುತ್ತೆ, ಎಲ್ಲ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಸರ್. Thank you.
Ma'am, ಅದೇ ಇವಾಗ ಶಬರಿಮಲೆಗೆ ಹೆಣ್ಮಕ್ಳು ಹೋಗಕ್ಕಾಗಲ್ಲ.
ಹೌದು, ಇಲ್ಲಿ ಬಂದಿದೀವಿ ನೋಡಿ, ಬ್ಲಾಕ್ ಡ್ರೆಸ್ ಹಾಕೊಂಡ್ ಬಂದಿದೀನಿ, ನನ್ ಲಕ್ಕದು.
ಓಕೆ, ಅಂದ್ರೆ ಎಷ್ಟು ಖುಷಿ ಆಗುತ್ತೆ ಈ ತರ ಇಲ್ಲಿ ಇಲ್ಲಿ ಅದು ರಾಮಮೂರ್ತಿ ನಗರಲ್ಲಿ ನಮ್ಮ ಏರಿಯಾದಲ್ಲಿ ನೋಡ್ಬೇಕು ಅಂದ್ರೆ ಎಷ್ಟು ಖುಷಿ ಆಗುತ್ತೆ?
ತುಂಬಾ ಖುಷಿ. ಶಬರಿಮಲೆಗೆ ಹೋಗಕ್ಕಾಗುತ್ತಾ?
ದೇವ್ರು ನಮ್ಗೆ ಇಲ್ಲಿ ಬರಕ್ಕೆ ಚಾನ್ಸ್ ಕೊಟ್ಟಿದ್ದಾರೆ ಅಂದ್ರೆ ಆ ದೇವ್ರದ ಆಶೀರ್ವಾದನೇ. ನಿಜವಾಗ ಗಣೇಶ ಒಳಗಡೆ ಕೂತ್ಕೊಂಡಿರೋನು ಎಲ್ಲಾರ್ಗು ಒಳ್ಳೇದ್ ಮಾಡ್ಬೇಕು, ಎಲ್ಲಾರ್ಗು ಆಶೀರ್ವಾದ ಮಾಡ್ಬೇಕು.
Okay,
ಎಷ್ಟು ಕಷ್ಟ ಪಟ್ಟಿದ್ದಾರೆ ಮಕ್ಳೆಲ್ಲ ಇದೆಲ್ಲ ಮಾಡಕ್ಕೆ, ಚಿಕ್ಕ ಚಿಕ್ಕ ಹುಡುಗರು ದೊಡ್ಡವರು ಎಲ್ಲಾರು ಸೇರಿ ಮಾಡಿದರು. ಅವ್ರಿಗೆಲ್ಲರಿಗೂ ಒಳ್ಳೆ ಆಶೀರ್ವಾದ ಕೊಡ್ಬೇಕು ದೇವ್ರು.
thank you.
Thank you.
ನಿಮ್ಮ ಹೆಸರು?
ಅಜಯ್ ಅಂತ.
ಓಕೆ, ಈಗ ಎಷ್ಟು ವರ್ಷದಿಂದ ಗಣೇಶ ಕೂರಿಸ್ತಾ ಇದ್ರೆ ಮತ್ತೆ ಯಾವ ಏರಿಯಾ ಇದು?
ಇದು ನಾವು ಒಂಬತ್ತನೇ ಇದು ಒಂಬತ್ತನೇ ವರ್ಷ ನಮ್ದು. ನಮ್ದು ಇಲ್ಲಿ ಕಲಿ ವರ್ಮ ಕಲ್ಕೆರೆ ಅಂತ ನಮ್ಮ ಏರಿಯಾ ಇದು. ಪ್ರತಿ ವರ್ಷನೂ ವಿಭಿನ್ನವಾಗಿ ಆಚರಿಸ್ಕೊಂಡ್ ಬರ್ತಾ ಇರ್ತೀವಿ. ಇಲ್ಲಿರೋ ಜನ ಪ್ರತಿಯೊಬ್ರು ನಮ್ಮ ಊರಲ್ಲಿ ತುಂಬಾ ಸಪೋರ್ಟ್ ಮಾಡ್ತಾರೆ ನಮ್ಗೆ. ಒಂದೊಂದ್ ಸಲ ಇದ್ದಾಗನು ಈ ತರ ತುಂಬಾ ಚೆನ್ನಾಗಿ ಮಾಡ್ತೀರಾ, ಇದಕ್ಕಿಂತ ಜಾಸ್ತಿ ಇನ್ನ ಪ್ರೋತ್ಸಾಹ ಮಾಡ್ತಾರೆ, ಇನ್ನೊಂದ್ ನೆಕ್ಸ್ಟ್ ಸಲ ಮಾಡ್ಬೇಕು ಅಂತ ನಮ್ ಮನ್ಸಿಗೆ ಬರುತ್ತೆ. ಹಾಗೆ ಇವಾಗ ಶಬರಿಮಲೆಗೆ ಎಷ್ಟೋ ಜನಕ್ಕೆ ಹೋಗಕ್ಕಾಗಲ್ಲ, ಆ ಅಯ್ಯಪ್ಪನ್ಗೆ ಆಗಲ್ಲ. ಸೊ ನಾವಿಲ್ಲಿ ಇಕ್ಬಿಟ್ಟು ಅಯ್ಯಪ್ಪ ಎಲ್ಲ ಹೆಣ್ಮಕ್ಳು ಆಗಿರ್ಬೋದು, ಹೆಂಗಸ್ರು ಆಗಿರ್ಬೋದು, ಪ್ರತಿಯೊಬ್ರು ತುಂಬಾ ನೆನ್ನೆಲ್ಲ ಬಂದು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ತುಂಬಾ ಖುಷಿಯಿಂದ ಖುಷಿ ಪಟ್ರು. ನಾವು ಅಲ್ಲಿ ಹೋಗಿ ದರ್ಶನ ಮಾಡಕ್ಕಾಗಲ್ಲ, ಅಲ್ಲಿ ಇಲ್ಲೇ ನಾವು ನಿಮ್ ದರ್ಶನ ತೋರಿಸ್ಬಿಟ್ರಿ ನೀವು, ನಮ್ಗೆ ತುಂಬಾ ಖುಷಿ ಆಗ್ತದೆ ಅಂತ ಹೇಳ್ಕೊಂಡು.
ಅದೇ ಈಗ ಏನೊಂದು ಶಬರಿಮಲೆಗೆ ತುಂಬಾ ಜನ ಹೋಗಕ್ಕಾಗಲ್ಲ, ನೀವು ಇಲ್ಲಿ ಕ್ರಿಯೇಟ್ ಮಾಡ್ಬಿಟ್ಟು ತುಂಬಾ ಜನಕ್ಕೆ ಒಂದು ಆ ತುಂಬಾ ಜನ ಬಂದ್ಬಿಟ್ಟು ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ತಿದ್ದಾರೆ.
ಹೋಗಕ್ಕಾಗಲ್ಲ. ಹಾ
ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ಗಣೇಶನ್ನು ಕೂಡ ನೀವು ಸೇಮ್ ಅದೇ ತರ ಕೂರ್ಸಿದೀರಾ, ಅದ್ ಯಾವ ತರ ಪ್ಲಾನ್ ಮಾಡ್ಕೊಂಡ್ರಿ ಅಂತ?
ಅಣ್ಣ, ಫಸ್ಟ್ ನಾವು ಎಲ್ಲ ಹುಡುಗರೆಲ್ಲ ಮಾತಾಡ್ಕೊಂಡ್ರಿ, ಕೊಟ್ಟಿಯಾರ್ ಸೆಟ್ ಕೇರಳದ ಹಾಕೋಣ ಅನ್ಕೊಂಡ್ರಿ. ಇನ್ನು ಸುಮ್ನೆ ಎಲ್ಲ ಅದೇ ಆಗ್ತಾ ಇದ್ರು, ನಾ ಎರಡ್ ಮೂರ್ ಕಡೆ ಎಲ್ಲ ಹಾಕ್ಬಿಟ್ಟಿದ್ರು ಅನ್ಬಿಟ್ಟು ತಿರ್ಗಾ ಮಾತಾಡಿ ಹುಡುಗರೆಲ್ಲ ನಮ್ಮ ಅಣ್ಣ, ನಮ್ಮ ರಾಜು ಆಗಿ, ನಮ್ ನಮ್ ಶೇಖಿ ಅಣ್ಣ ಇದಾರೆ, ನಮ್ ಕಾರ್ತಿಕ್ ಅಣ್ಣ ಅವರೆಲ್ಲ ಇದಾರೆ, ನಮ್ಮ ಹುಡುಗರು ತುಂಬಾ ಜನ ಇದಾರೆ. ಮಾತಾಡ್ಕೊಂಡು ಶಬರಿಮಲೆ ಸೆಟ್ ಯಾಕೆ ಹಾಕ್ಬಾರ್ದು ಅಂತ ಒಂದು ಪ್ಲಾನ್ ಮಾಡ್ಕೊಂಡು ಶಬರಿಮಲೆ ಸೆಟ್ ಹಾಕಿದ್ರು. ಎಲ್ಲಾರು ಸುಮ್ನೆ ಅವ್ರಿಗೆ ಬೇರೆ ಸೆಟ್ ಹಾಕ್ಬೋದು, ನಾವ್ ಹಾಕೋಣ, ಯಾರು ಹಾಕಿ ಸರೌಂಡಿಂಗ್ ಎಲ್ಲೂ ಹಾಕಿದಿಲ್ಲ.
ಹೌದು ಹೌದು.
ಅದಕ್ಕೆ ನಾವ್ ಹಾಕ್ಬಿಟ್ಟು ಎಲ್ರಿಗೂ ನಾವು ಪ್ರೋತ್ಸಾಹ ಕೊಡೋಣ, ಎಲ್ಲ ಬಂದು ಹೆಚ್ಚಿನ ಜನಸಂಖ್ಯೆಯಲ್ಲಿ ಆಶೀರ್ವಾದ ಮಾಡ್ಲಿ, ಅಯ್ಯಪ್ಪ ಅಯ್ಯಪ್ಪನ ಆಶೀರ್ವಾದ ಇಲ್ಲೇ ಪಡೋಣ ಪಡ್ಕೊಳ್ಳೋಣ ಅನ್ಬಿಟ್ಟು ನಾವು ಮಾಡಿದ್ದಣ.
Okay, ಈಗ ಅನ್ನದಾನ ಮಾಡ್ತಿದ್ದೀರಾ, ಆ, ಹೇಗೆಲ್ಲ ಒಂದು ಪ್ರಿಪರೇಷನ್ ಮಾಡ್ಕೊಂಡ್ರಿ ಅಂತ?
ಹಾ ಅಣ್ಣ, ಅನ್ನದಾನ ಪ್ರತಿ ಸಲ ದಿನ ಮುನ್ನೂರು ಕೆಜಿ ಮಾಡಿಸ್ತೀವಣ್ಣ.
Okay,
ನಮ್ಗೆ ಹಸ್ವಿಲ್ಲ ಅಂದ್ರು ಬಂದವ್ರಿಗೆ ಹೊಟ್ಟೆ ತುಂಬಾ ಊಟ ಕಳಿಸ್ತೀವಿ, ಅದು ನಮ್ಗೆ ಹೆಮ್ಮೆ ಆಗುತ್ತೆ. ಅಲ್ಲಿ ಖಾಲಿ ಆಗುತ್ತೆ, ನಮ್ಗೆ ಇಂಪಾರ್ಟೆಂಟ್ ಖಾಲಿ ಆಗುತ್ತೆ. ನಮ್ಗಿಲ್ಲ ಅಂದ್ರು ತುಂಬಾ ಜನ ಬಂದ ತಿನ್ಕೊಂಡು ಹೋಗ್ತಾರೆ, ನಮ್ಗೆ ಖುಷಿ ಆಗುತ್ತೆ ಅಣ್ಣ.
thank you so much.
Thanks ಅಣ್ಣ.
ನಿಮ್ಮ ಹೆಸರು?
ನಾನ್ ನನ್ನ ಹೆಸರು ತರುಣ್. ಇದು ಕೆಳಕೇರಿಯಲ್ಲಿ ಅಥರ್ವ ಬಾಯ್ಸು ಗಣೇಶ ಇಕ್ಕವ್ರೆ. ಅಯ್ಯಪ್ಪ ಸ್ವಾಮಿ ತರಾನೇ ಡೆಕೋರೇಷನ್ ಫುಲ್ ಮಾಡವ್ರೆ. ಪ್ರತಿ ವರ್ಷ ಇದೇ ತರ ಸ್ಪೆಷಲ್ ಆಗಿ ಇಕ್ತವ್ರೆ. ನಾವು ಪ್ರತಿ ವರ್ಷ ಬರ್ತಾ ಇದೀವಿ. ಇದೇ ತರ ನಾವು ಪ್ರತಿ ವರ್ಷ ಜಾಸ್ತಿ ವರ್ಷ ನೋಡ್ಬೇಕು ಅನ್ಕೊಂತ ಇದೀವಿ.
ಚೆನ್ನಾಗಿದ್ಯಾ?
ಹಾ, ಚೆನ್ನಾಗಿದೆ.
ಓಕೆ
ಎಲ್ಲಾರು ವಿಸಿ ಬನ್ನಿ, ಫುಲ್ ಚೆನ್ನಾಗಿದೆ.
ಓಕೆ, ಏನಾದ್ರೂ ಒಂದು ಹಾಡು ಹಾಡ್ತೀಯಾ?
ಹಾಡ್ ಡೈಲಾಗ್ ಹೇಳ್ತೀವಿ.
ಹಾಡು ಹಾಡಲ್ವಾ? ಹಾ, ಡೈಲಾಗ್ ಹೇಳು.
ನಾವು ಕುಡಿಯೋ Sting, Atharva boys king.
Wow, super ಕಣ.
ಸರ್, ಇವತ್ತು ಒಂದು ಶಬರಿಮಲೆ ಸೆಟ್ ಹಾಕ್ಬಿಟ್ಟು ಅಥರ್ವ ಯುವ ಸೇನೆ ಅವರು ಒಂದು ಗಣೇಶನ್ ಕೂರ್ಸಿದ್ದಾರೆ.
ಹ್ಮ್
ನೋಡ್ಕೊಂಡ್ ಬಂದ್ರಲ್ಲ, ಹೇಗಿತ್ತು ಅಂತ ಹೇಳ್ತೀರಾ?
ಬಹಳ ಚೆನ್ನಾಗಿತ್ತು. ಹೋದ್ ಸಲಿಗಿಂತ ಈ ಸಲ ಚೆನ್ನಾಗಿ ಮಾಡಿದ್ದಾರೆ ಹುಡುಗರು. ಪಾಪ ಎಲ್ಲ ಕಷ್ಟಪಟ್ಟು ಮಾಡಿದ್ದಾರೆ ಹುಡುಗರು, ಚೆನ್ನಾಗಿ ಮಾಡಿದ್ದಾರೆ.
ಏನ್ ಹೇಳಕ್ ಇಷ್ಟಪಡ್ತೀರಾ ಅಂದ್ರೆ ಇಷ್ಟೊಂದು ಕ್ರೌಡ್ ಎಲ್ಲ ಬರ್ತಾ ಇದೆ.
ಹ್ಞೂ, ಬಹಳ ಚೆನ್ನಾಗಿದೆ. ಅದಕ್ಕೆ ಎಲ್ಲ ಫುಲ್ಲು ಶಬರಿಮಲೆ ಮಾಡಿದ್ದಾರೆ ಅಂತ ಎಷ್ಟು ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿದೆ.
ಈಗ ತುಂಬಾ ಜನಕ್ಕೆ ಶಬರಿಮಲೆಗೆ ಹೋಗಕ್ ಆಗಲ್ಲ, ಬಟ್ ಇಲ್ಲೇ ಶಬರಿಮಲೆನೂ ನೋಡ್ಬೋದು, ಗಣೇಶನು ನೋಡ್ಬೋದು.
ಹ್ಮ್ ಅದೇ ತರ ಇದೆ. ಗಣೇಶನು ಸೂಪರ್ ಆಗಿದೆ ಈ ಸಲ. ಗಣೇಶ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಕೂತಿರೋ ತರಾನೇ ಇದೆ, ಬಹಳ ಚೆನ್ನಾಗಿದೆ.
Thank you sir.
Okay.
Hello all, ಎಲ್ಲರೂ ಬನ್ನಿ. ನಾನು ಅಯ್ಯಪ್ಪ ಸ್ವಾಮಿ ಸೆಟ್ ಅನ್ಕೊಂಡಿದ್ದೆ, ಮತ್ತೆ ಇಲ್ಲಿ ಬಂದಿದೆ ವಿನಾಯಕನ ಸ್ಟ್ಯಾಚು ಇದೆ, ತುಂಬಾ ಚೆನ್ನಾಗಿದೆ, ಎಲ್ಲರೂ ಬನ್ನಿ.
ಮ್ಯಾಮ್ ಹೇಳಿ, ಇವಾಗ ಅಥರ್ವ ಒಂದೇನು ಗಣೇಶ ಉತ್ಸವ ನಡೀತಾ ಇದೆ, ಅಂದ್ರೆ ಅಥರ್ವ ಟೀಮ್ ಇಂದ ಯಾವ ತರ ಇದೆ ಅಂತೀರಾ? ಸಟ್ಟು ಮತ್ತೆ ಇಲ್ಲೊಂದು ಏನೋ ಒಂದು ಫಂಕ್ಷನ್ ಮಾಡ್ತಿದ್ದಾರೆ, ಯಾವ ತರ ಇದೆ ಅಂತೀರಾ?
ಇದು ಈ ಕಲ್ಕೆರೆಗೆ ಒಂದು ಜಾತ್ರೆ ತರನೇ ಇದೆ. ನೀವು ಕಲ್ಕೆರೆಗೆ ಎಂಟರ್ ಆದ್ರೆ ಸಾಕು, ಫುಲ್ ಜಾತ್ರೆ ತರನೇ ಇವರು ಸೆಟ್ ನೆಲ್ಲ ರೆಡಿ ಮಾಡಿದ್ದಾರೆ. ಅಯ್ಯಪ್ಪ ಸ್ವಾಮಿ ಸೆಟ್ ಬೇರೆ ಹಾಕಿದ್ದಾರೆ, ತುಂಬಾ ಚೆನ್ನಾಗಿ ಬಂದಿದೆ. ಈ ರೀತಿ ಎಲ್ಲೂ ಹಾಕ್ಲಿಲ್ಲ ನಾವೆಲ್ಲೂ. ಈ ರೀತಿಯಾಗಿ ಅದ್ದೂರಿಯಾಗಿ ಇರುವ ಜಾತ್ರೆನ ಎಲ್ಲೂ ನೋಡ್ಲಿಲ್ಲ ಅಂತಲೇ ಹೇಳ್ಬೋದು. ತುಂಬಾ ಖುಷಿಯಾಗಿದೆ ನಮ್ಗೆ.
ಗಣೇಶಗೆ ಒಂದು ಆ, ಹಲವಾರು name ಗಳಿಂದ ಕರೀತಾರೆ.
ಹೌದು,
ಹೇಳ್ಬೋದಾ?
ವಿನಾಯಕ, ವಕ್ರತುಂಡ, ಏಕದಂತ, ಮತ್ತೆ ಗಜಾನನ, ಆ, ಆಮೇಲೆ ವಿಘ್ನೇಶ್ವರ.
Okay,
ಎಲ್ಲರೂ ಕಲ್ಕೆರೆಗೆ ಬನ್ನಿ. ಇಲ್ಲಿ ಅಯ್ಯಪ್ಪ ಸ್ವಾಮಿಯೇ ಬಂದಾಗೆ ಇದೆ. ಒಮ್ಮೆ ಎಲ್ಲರೂ ಇ- ಇಲ್ಲಿಗೆ ವಿಸಿಟ್ ಮಾಡ್ಬೇಕಂತ ಕೇಳ್ಕೊತಿದ್ದೇವೆ. ಪ್ರತಿ ವರ್ಷ ಇವರು ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ, ಗಣಪತಿ ಉತ್ಸವವನ್ನು ಮಾಡ್ತಾರೆ.
ತುಂಬಾ ಡಿಫ್ರೆಂಟ್ ಆಗಿರುತ್ತೆ.
ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಲಾಸ್ಟ್ ಟೈಮ್ ಇನ್ನೂ ಚೆನ್ನಾಗಿತ್ತು, ಈ ಸಲ ಅದಕ್ಕಿಂತ ಮೀರಿಸಿದಾಗಿದೆ. ಎಲ್ಲರೂ ಒಮ್ಮೆ
ಇಲ್ಲ, ನೆಕ್ಸ್ಟ್ ಇಯರ್ ಇನ್ನೂ ಚೆನ್ನಾಗಿರ್ಬೋದು ಅಂತ ಅನ್ಕೊಂಡಿದೀವಿ ನಾವು.
thank you
so ಎಲ್ಲರೂ ಬಂದು ಇಲ್ಲಿ ಒಮ್ಮೆ ಬಂದು ದೇವರ ದರ್ಶನ ಮಾಡ್ಬೇಕಂತ ಕೇಳ್ಕೊತಿದ್ದೇವೆ.
ಫ್ರೆಂಡ್ಸ್, ನೀವೇ ನೋಡಿದ್ರಿ, ಇದು ಆ, ಅಥರ್ವ ಯುವ ಸೇನಾ ಒಂದು ಆ, ಏನೋ ಒಂದು ಯುವಕರು ಇದ್ದಾರೆ, ಇವ್ರು ಮಾತಾಡಿದ್ದು ತುಂಬಾ ಅದ್ಭುತವಾಗಿ ಆ, ಮಾತಾಡಿದ್ರು ಅಂತಾನೆ ಹೇಳ್ಬೋದು. ನೀವು ಕೂಡ ಇದೇ ತರ ನಿಮ್ಮ ಏರಿಯಾದಲ್ಲೂ ಗಣೇಶನ್ ಏನಾದ್ರು ಸೆಟ್ ಹಾಕ್ಬಿಟ್ಟು ಸಖತ್ತಾಗಿ ಸೆಲೆಬ್ರೇಷನ್ ಮಾಡ್ತಾ ಇದ್ರೆ ನೀವು ಕೂಡ ಕಮೆಂಟ್ ಹಾಕಿ, ಇದು ಹೇಗಿದೆ ಮತ್ತೆ ನಿಮ್ಮ ಏರಿಯಾದಲ್ಲಿ ಯಾವ ಯಾವ ತರ ಒಂದು ಸೆಲೆಬ್ರೇಷನ್ ಮಾಡ್ತಿದ್ರೆ ಅಂತ ಒಂದು comment hockey. Thank you so much.